ಹಾಡು ಹಗಲೇ ಗ್ರಾಮೀಣ ಭಾಗದ ಮಹಿಳೆಗೆ ವಂಚಿಸಿ ಚಿನ್ನಾಭರಣ ದೋಚಿ ಪರಾರಿಯಾಗಿರುವ ಘಟನೆ ಬೇಲೂರು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ತಾಲೂಕಿನ ಯಲಹಂಕ ಗ್ರಾಮದ ಕಮಲಮ್ಮ ಎಂಬುವ ಮಹಿಳೆ ಚಿಕ್ಕಮಗಳೂರಿನಿಂದ ಆಗಮಿಸಿ ಬಸ್ ನಿಲ್ದಾಣದಲ್ಲಿ ಕುಳಿತಿದ್ದ ಸಂದರ್ಭದಲ್ಲಿ ಕಿಲಾಡಿ ಕಳ್ಳ ಮಹಿಳೆಯನ್ನ ಮಾತನಾಡಿಸಿ ಮಹಿಳೆಯ ಗಮನವನ್ನ ಬೇರೆಡೆ ಸೆಳೆದು ತನ್ನಲ್ಲಿದ್ದ ನಕಲಿ ಚಿನ್ನವನ್ನ ಮಹಿಳೆಗೆ ನೀಡಿ ಹಣ ನೀಡುವಂತೆ ಒತ್ತಾಯಿಸಿದ್ದಾನೆ. ಮಹಿಳೆಯನ್ನ ಮಾತನಾಡಿಸುತ್ತಾ ಮಹಿಳೆಯ ಕಿವಿಯಲ್ಲಿದ್ದ ಓಲೆ, ಹ್ಯಾಂಗಿನ್ಸ್, ಮಾಟಿ ಸೇರಿದಂತೆ ಮಹಿಳೆಯ ಬಳಿಯಿದ್ದ ಚಿನ್ನಾಭರಣವನ್ನ ಕಸಿದು ಕ್ಷಣ ಮಾತ್ರದಲ್ಲಿ ಪರಾರಿಯಾಗಿದ್ದಾನೆ. ಇನ್ನು ಸಿಸಿಟಿವಿ ದೃಶ್ಯಾವಳಿಗಳು ನಮ್ಮ ಬಳಿ ಇಲ್ಲ ಅಂತ ಡಿಪೋ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ನೀಡಿದ್ದು ಸಾಮಾಜಿಕ ಹೋರಾಟಗಾರ ಮತ್ತು bjp ಮುಖಂಡ ಮಂಜುನಾಥ್ ಆರೋಪಿಸಿದ್ದಾರೆ. ಮಹಿಳೆ ಮತ್ತು ಪ್ರತ್ಯಕ್ಷದರ್ಶಿಗಳು ಬೇಲೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ಪ್ರತಿನಿತ್ಯ ಒಂದಲ್ಲ ಒಂದು ಪ್ರಕರಣಗಳು ಬಸ್ ನಿಲ್ದಾಣದಲ್ಲಿ ದಾಖಲಾಗ್ತಾ ಇದ್ರೂ ಸಹ ಕಣ್ಮುಚ್ಚಿ ಕುಳಿತಿರುವ ಕೆಎಸ್ಆರ್ಟಿಸಿ ಅಧಿಕಾರಿಗಳ ವಿರುದ್ಧ ಹಾಗೂ ಪೊಲೀಸರ ನಡೆ ವಿರುದ್ಧ ಸಾರ್ವಜನಿಕರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ.
ಅಲ್ಲಿ ಪಕ್ಕ ಬಂದು ಕೂತ್ಕೊಂಡ. ಕೂತ್ಕೊಂಡು, ಅಮ್ಮ ನನ್ನ ಮಗಳು ಪ್ರೆಗ್ನೆಂಟು, ನಾನು ದ ಮಗು ತಿಗ್ಸೋಕೆ ಬಂದಿದ್ದೀನಿ, ಆಮೇಲೆ ಅದಕ್ಕೆ ದುಡ್ಡು ಬೇಕು ಕಣಮ್ಮ ಅಂತ ಅಂದ. ಇನ್ನೊಬ್ಬ ಬಂದ ಅಲ್ಲಿಗೆ ಬಂದ್ಬಿಟ್ಟು, ಅಮ್ಮ ಇವು ಅಂಥವು ಒಡವೆ ಐತೆ ತಗೊಳಕ್ ಮಾಡಿದ್ದೀನಿ ಕಣಮ್ಮ, ಅದನ್ನು ನಾನು ತಗೊಳಕ್ ಮಾಡಿದ್ದೀನಿ, ಜಾಸ್ತಿ ದುಡ್ಡು ಹೇಳಿ ಐವತ್ತು ಸಾವಿರಕ್ಕೆ ಕೇಳಿದ್ದೀನಿ, ಕೊಡಕ್ಕಿಲ್ಲ ಅಂತಾನೆ ಅಂತ ಅಂದ. ಆಮೇಲೆ ಹಂಗೆ ಅಂದ. ಹಂಗೆ ಅನ್ನೋತ್ತಿಗೆ ಇದು ಐವತ್ತು ಸಾವಿರಕ್ಕೆ ಹೋಗುತ್ತೇನಪ್ಪ, ಬೆಲೆ ಜಾಸ್ತಿ ಈಗ ಚಿನ್ನದ್ದು, ಇಷ್ಟೊಂದು ಇದು ಇಷ್ಟೊಂದು ಕಡಿಮೆ ಕೇಳ್ತೀರಂತ ಅವನೇನಂದ ಇನ್ನೊಬ್ಬ, ಅಮ್ಮ ಹಂಗೆ ಅನ್ಬೇಡ, ನಿನ್ಗೆ ಐದು ಸಾವಿರ ಕೊಡ್ತೀನಿ, ಹಂಗೆ ಅನ್ಬೇಡ ಕಣಮ್ಮ, ಸುಮ್ಕಿರಮ್ಮ, ಬೆಲೆ ಜಾಸ್ತಿ ಅಂತ ಹೇಳ್ಬೇಡ ಕಣಮ್ಮ ಹಂಗೆ ಅನ್ನೋತ್ತಿಗೆ ಹಂಗೆ ಅಂದ. ಅಮ್ಮ ಬರ ಮೇಲೆ ನಿಂಗೊಂದು ಮಾತು ಹೇಳ್ತೀನಿ ಅಂತೇಳಿ ಇಲ್ಲಿ ಕರ್ಕೊಬಂದ. ಇಲ್ಲಿ ಕರ್ಕೊಬಂದು ಅದ ಇದು ಕೈ ಕೊಟ್ಟ. ಇದು ಕೈ ಕೊಟ್ಟ ಕೂಡಲೇ ನನಗೆ ಏನು ಮಾತಾಡೋಕ್ಕೆ ಆಗಲಿಲ್ಲ. ಆಮೇಲೆ ನೀನು ಕೊಡಮ್ಮ ಒಂದು ಜೊತೆ ವಾಲೆ, ನಿನ್ನ ಮನೆಗೆ ಬಂದ್ರೆ ಒಂದು ಸೇರು ಅಕ್ಕಿ ಕೊಡ್ತೀಯ, ಒಂದು ಸೇರು ರಾಗಿ ಕೊಡ್ತೀಯ, ನಾನು ಕುರಿ ಕಾಯೋನ್ ಇಲ್ಲಿ ಕನಕನಹಳ್ಳಿ ತಾವಿದ್ದೀವಿ ಕುರಿ ಬಿಟ್ಕೊಂಡು ಅಂತೇಳಿ ಅಂತ ಅಂದ. ಆಮೇಲೆ ಇಲ್ಲ ಕಣಪ್ಪ ನನ್ನ ತವ ದುಡ್ಡಿಲ್ಲ ಅಂತ ಅನ್ನೋದಕ್ಕೆ ಇದ್ದೋಷ್ಣೆ ಕೊಡಮ್ಮ, ಆ ಇದ್ದೋಷ್ಣೆ ಕೊಟ್ಟು ನಿನ್ನ ಸ ಇದು ಕೊಡು, ವಾಲೆ ಕೊಡು, ಇದು ಕೊಟ್ಬಿಡ್ತೀನಿ, ಬೇಕಾದಂಗೆ ಸರ ಮಾಡಿಸ್ಕೋಬೋದು ಇದ್ರಾಗೆ ಅಂತ ಅಂದ. ಸುಮ್ಮನೆ ಕೊಟ್ಟೆ ನಾನು.
ಬಸ್ ಸ್ಟ್ಯಾಂಡ್ ಅಲ್ಲಿ ಆಗ್ತಾ ಇರ್ತಂತ ದುರ್ವ್ಯವಸ್ಥೆ ನೋಡಿ. ಇಲ್ಲಿ ಅಮಾಯಕರು ತಾಯಿ ಒಂದು ಇಲ್ಲಿ ಕೂತಿದೆ, ಯಾರೋ ಬಂದು ಕಳ್ಳ ಅವರಿಗೆ modi ಮಾಡಿ ಅಲ್ಲಿಂದ ಕರ್ಕೊ ಬಂದು ಇಲ್ಲಿಗೆ ಓಲೆ ಗೀಲೆ ಎಲ್ಲ ಬಿಚ್ಕೊಬಿಟ್ಟೇನೆ. ಹಾ, ಇಲ್ಲಿ ಒಂದು ಸಿ ಸಿ ಟಿವಿ ಸರಿಯಾದ ರೀತಿ ಇಲ್ಲ, ಮತ್ತೆ ಒಂದು ಭದ್ರತಾ ಸಿಬ್ಬಂದಿಗಳು ಸರಿಯಾದ ರೀತಿ ಇಲ್ಲ. ಆಡಗ್ಲಲ್ಲಿ ಈ ತರ ಆಗ್ಬಿಟ್ರೆ ಏನು ಹೇಳೋರ್ ಕೇಳೋರು ಯಾರಿಲ್ಲ ಇಲ್ಲಿ ನೋಡಿ. ಅಮಾಯಕರು ಅವ ಅವ್ರ ಒಂದ್ ಲಕ್ಷಕ್ಕೂ ಅಧಿಕವಾಗಿ ಬೆಲೆ ಬಾಳುವಂತ ಓಲೆ ಮತ್ತೆ ಹ್ಯಾಂಗಿಸನ್ನು ಬಿಚ್ಕೊಂಡು ಹೋಗಿದ್ದಾರೆ. ಹಾ, ಈ ತರ ಆಗ್ಬಿಟ್ರೆ ಯಾರು ಜವಾಬ್ದಾರಿ ಯಾರು ಇಲ್ಲಿ K S R T C ಒಳಗೆ, ಬಸ್ ಸ್ಟ್ಯಾಂಡ್ ಒಳಗಡೆ? ಹಾ, ಯಾರೊಬ್ರು ರಕ್ಷಣಾ ಇಲಾಖೆಯಿಂದ ಯಾ- ನಮ್ದು ಫುಟೇಜ್ ಸರಿ ಇಲ್ಲ ಅಂತಾರೆ, ಸಿ ಸಿ ಕ್ಯಾಮ್ರಾ ಇಲ್ಲ ಅಂತಾರೆ, ಸ್ಟಾಫ್ ಇಲ್ಲ ಅಂತಾರೆ, ನಾವೇನ್ ಮಾಡೋಣ್ರಿ ಅಂತಾರೆ. ಅವ್ರು ಕೇಳಿ ಉಡಾಪೆ ಉತ್ತರ ಕೊಡ್ತಾರೆ. ಹಿಂಗಾದ್ರೆ ಏನ್ ಮಾಡೋದು ಅಮಾಯಕರು? ಇಲ್ಲಿ ಸಾರ್ವಜನಿಕರು ಬಂದವರಿಗೆ ರಕ್ಷಣೆ ಯಾರು ಕೊಡೋದು? ಇನ್ನು ರಾತ್ರಿ ಹೊತ್ತಿನ ಪರಿಸ್ಥಿತಿ ಏನಾಗಬೇಕು? ಬೆಂಗಳೂರು ಮೈಸೂರಿಂದ ಬರೋರು ನೈಟ್ ಏನಾರು ಇಳಿದ್ರೆ ಹೆಣ್ಮಕ್ಳುಗಳು ಪರಿಸ್ಥಿತಿ ಏನಾಗಬೇಕು ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ. ಹನ್ನೆರಡುವರೆಯಿಂದ ಒಂದು ಗಂಟೆ ಒಳಗೆ ಆಯಿರಂತೂ ಅದು ದುರ್ವ್ಯವಸ್ಥೆ ಇದು. ಆ, ಬಂದು ಹೋಗಿದ್ದಾರೆ ಅಂತ ಹೇಳಿದ್ರು, ಕಂಪ್ಲೇಂಟ್ ಕೊಡ್ತಾರೆ ಒಂದೀಗ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.